ಶೆಂಡ್ರು ಅಂತಾರೋ.
ಶಂಡ್ರು ಅಂತಾರಂತ ನೋಡ್ರಿ.
ನಮಗನ್ನಕ ಸಾಧ್ಯ ಇಲ್ಲ. ನಮಗೇನಿದ್ರು ಈ ಮನೆಗೆ ಇರಕ್ ಮನಸ್ಸಿಲ್ಲ, ಬಾಗ ಆಗಕ್ಕ ಬೇಕು.
ಅಣ್ಣ ಹೆತ್ತ ತಂದೆ ತಾಯಿಗೆ ಮಾತು ಕೊಟ್ಟನ, ಈ ಮನೆ ಒಡೆದು ಮೂರಾಗ ಬಾಗ್ಲಾಗೋದಕ್ಕೆ ಬಿಡೋದಿಲ್ಲ ಅಂತ ಹೇಳಣ.
ಏನ್ ಕೊಟ್ಟ?
ಅದು ಅಲ್ಲ, ಅಣ್ಣನ ಆಜ್ಞೆಯನ್ನು ಪಾಲಿಸಬೇಕಾದದ್ದು ನಮ್ಮಗಳ ಕರ್ತವ್ಯ ಕಣೋ.
ಏನು ಅವಾಗ ಅಣ್ಣ ಮಾತು ಕೊಟ್ಟಾನ?
ಹೌದಪ್ಪ.
ಹಂಗಾದ್ರ ಈ ಮನಿ ಒಡಿದ್ ಬೇಡ.
ಬೇಡಪ್ಪ, ಅಣ್ಣ ತಮ್ಮಂದಿರೆಲ್ಲರೂ ಒಂದಾಗಿರೋಣ.
ಈ ಮನಿ ಒಡಿದ್ ಬೇಡ ಅಂದ್ರ
ಉಳಿದು ಬೇಡಂದ್ರೆ
ನನಗೊಂದು ಮಾತು ಕೊಡು.
ಏನಂತ?
ಹಾ ಹಾ ಈ ಮನಿ ಒಡಿಬಾರ್ದು, ನಾವೆಲ್ಲರೂ ಕೂಡಿರ್ಬೇಕಾದ್ರೆ ಮೊದಲು ಮಾತು ಕೊಡು.
ಕೂಡಿರ್ಬೇಕಾದ್ರೆ
ಹಿಂದೆ ತಿರುಗಿ ಬಿದ್ರೆ ಯಾರು ನಮ್ಮ ಮನೆಗೆ ಬರುತ್ತೆ?
ಸತ್ತು ಸ್ವರ್ಗದಾಗಿರುವ ಹೆತ್ತ ತಂದೆ ತಾಯಿ ಆಣೆ ಆಗಿರು. ನೀ ಯಾವ ಮಾತು ಕೇಳಿದ್ರು ನಾನು ನಡೆಸಿಕೊಡ್ತೀನಿ ಶಂಕರ.
ಏನಪ್ಪ ಮಾತು ಅಂದ್ರೆ? ಹಾಗಾದ್ರೆ
ಅರ್ಜುನ, ಮಾತು ಕೊಡ್ಬೇಡಪ್ಪ. ಇವರು ಮನುಷ್ಯರಲ್ಲ, ಮನುಷ್ಯ ರೂಪ ರಾಕ್ಷಸರು.
ಅಣ್ಣ ಶಂಕರ, ನನ್ನ ಒಡ ಹುಟ್ಟಿದ ತಮ್ಮಣ್ಣ ಅವ ಯಾವತ್ತೂ ನನಗೆ ಮೋಸ ಮಾಡೋದಿಲ್ಲ ಅಲ್ಲ.
ತಮ್ಮೇನು ನಿಶಾಕ, ಅವ್ರು ಮೋಸ ಮಾಡ್ತಾ ಇದ್ದಾರೆ.
ಇಲ್ಲ, ನೀನು ನನ್ನ ತಮ್ಮನ ಬಗ್ಗೆ ತಪ್ಪು ತಿಳ್ಕೊಂಡಿಯ. ನೀನು ಒಂದ್ ನಿಮಿಷ ಸುಮ್ಮನೆ ಶಂಕರ್, ನೀನ್ ಕೇಳು, ನೀನ್ ಯಾವ ಮಾತು ಕೇಳಿದ್ರು ನಾನು ನಡೆಸ್ಕೊಡ್ತೀನಿ, ನಾನು ನಡೆಸ್ಕೊಡ್ತೀನಿ.
ಏ, ಇದ್ರಾಗ ನಿಂದೇನು? ಅವತ್ತು ಮದುವೆ ಆಗೋಗೂ ತೊಂದರೆ ಮಾಡಿದೆ, ಈಗ ತೊಂದರೆ ಮಾಡ್ತಿದ್ದೀರ, ಸುಮ್ಮನೆ ನೋಡು. ಮಾತು ಕೊಟ್ಟಿದ್ಯಾ? ಸತ್ತು ಸ್ವರ್ಗದಲ್ಲಿ ತಾಯಿ ಮೇಲೆ ಆಣೆ ಕೊಟ್ಟಿದ್ಯಾ? ಹಾಗಾದ್ರೆ ಮನಸಾರೆ ಪ್ರೀತಿ ಮಾಡಿ ಮದುವೆಯಾಗಿದೆಯಲ್ಲ ಗಂಗಾಳನ, ಅವಳನ್ನ ಈ ಮನೆ ಬಿಟ್ಟು ಹೊರ ಹಾಕ್ಬೇಕು.
ಗಂಗಾಳದ
ಅಷ್ಟೇ ಅಲ್ಲ, ಅಗ್ನಿ ಸಾಕ್ಷಿಯಾಗಿ ಅವಳ ಕೊರಳಿಗೆ ತಾಳಿ ಕಟ್ಟಿದೆಯಲ್ಲ, ಅದನ್ನು ಕಸ್ಕೊಂಡು ಹೊರ ಹಾಕ್ಬೇಕು.
ಏನು ತಪ್ಪು ಮಾಡದೆ ಇರುವ ಗಂಗೆಯನ್ನ ಈ ಮನೆ ಬಿಟ್ಟು ಹೊರಗೆ ಹಾಕೋದ? ಇಲ್ಲ,
ಹೌದು,
ಇದು ನನ್ನಿಂದ ಸಾಧ್ಯವಿಲ್ಲವ.
ಹಾಗಾದ್ರೆ ಮನೆ ಮುರಿಬೇಕು. ಪ್ರೀತಿ ಮದುವೆ ಆದ ಹೆಂಡತಿನ ಹೊರಗೆ ಹಾಕಿ ಮಾತು ಉಳ್ಸ್ಕೊತೀಯೋ ಎಲ್ಲ ವಚನ ಭ್ರಷ್ಟನಾಗ್ತೀಯೋ? Choice is yours.
ಸತ್ತು ಸ್ವರ್ಗದಲ್ಲಿರುವ ಹೆತ್ತ ತಂದೆ ತಾಯಿ ಹಾನಿ ಮಾಡಿದ್ದಕ್ಕಾಗಿ ಏನು ತಪ್ಪು ಮಾಡದೇ ಇರುವ ಗಂಗೆಯನ್ನ ಈ ಮನೆ ಬಿಟ್ಟು ಹೊರ ಹಾಕ್ಬೇಕಾ? ಇಲ್ಲ, ಮಾತಿಗೆ ತಪ್ಪಿದ ವಚನ ಭ್ರಷ್ಟನಾಗಲ್ಲ. ಇಲ್ಲ, ನನ್ನ ತಾಯಿ, ನನ್ನ ತಾಯಿ ಗರತಿ ಗಂಗವ್ವ, ಅವಳನ್ನ ಚಾರಣಿಯನ್ನಾಗಿ ಮಾಡಲಾರೆ. ನಿಮ್ಮ ಆಸೆಯಂತೆ ಗಂಗನ ಈ ಮನೆ ಬಿಟ್ಟ ಹೊರಗಾಗ್ತೀರಪ್ಪ, ಹೊರಗಾಗ್ತೀರಿ.
That's like a good boy.
Ganga, ಏ ಗಂಗಾ,
ಮಾವ, ಏನು ಎಲ್ರೂ ಒಟ್ಟಿಗೆ ಸೇರಿದ್ರಲ್ಲ, ಏನೋ ಮಾತನಾಡ್ತಿರುವ ಕಾಣಿಸ್ತಾ ಇದೆ.
ಹಾ, ಎಲ್ರು ಸಂತೋಷದಲ್ಲಿ ಒಳಗೆ ತೇಲಾಡಕತ್ತೀವ. ಆ ಸಂತೋಷದಾಗ ನೀನು ತೇಲಾಡ್ಲಿ ಅಂತ ಕರೆದ ಕಡೆ.
ಸಂತೋಷದ ವಿಷಯನ ಅದೇನಂತ ನನಗೂ ಹೇಳ್ಬಾರ್ದ ಮಾವ?
ಹೇಳ್ತೀನಿ, ಅದಕ್ಕಿಂತ ಮುಂಚೆ ಧರ್ಮೇಚ ಅರ್ಥೇಚ ಕಾಮೇಚ ನಾತಿ ಚರಾಮಿ ಎಂದು ಸಪ್ತಪದಿ ನುಡಿದು ಮಾಂಗಲ್ಯಂ ತಂತು ನಾನೇ ನಾಮಮ ಜೀವನ ಹೇತುನೋ ಎಂಬ ಮಂತ್ರದ ಸಾಕ್ಷಿಯಾಗಿ ಅಂದು ನಾನಿನ ಕೊಳ್ಳಿಗೆ ಮಾಂಗಲ್ಯ ಕಟ್ಟಿದಾಗ ಗಂಡನೇ ದೇವರೆಂದು ಭಾವಿಸಿದೆಯಾ?
ಹೌದು ಮಾವ, ನೀವು ಯಾವಾಗಲೂ ನನ್ನ ಪಾಲಿನ ದೇವರು ಇದ್ದ ಹಾಗೆ.
ಹಾಗಾದ್ರೆ ದೇವರಾದ ಗಂಡನ ಮಾತನ್ನ ಪಾಲಿಸಬೇಕಾದದ್ದು
ಸತಿಯಾದವಳ ಆದ್ಯ ಕರ್ತವ್ಯವಾಗಿದೆ.
ಒಂದ್ ವೇಳೆ ಸತಿಯಾದವಳು ಗಂಡನ ಮಾತನ್ನ ಧಿಕ್ಕರಿಸಿ ನಡೆದ್ರೆ
ಅವಳು ಯಾವತ್ತೂ ಸತಿಯ ಸ್ಥಾನಕ್ಕೆ ಅರ್ಹಳಾಗಿರೋದಿಲ್ಲ, ಪತಿ ದ್ರೋಹಿಯೇ ಆಗಿರ್ತಾಳೆ.
ಪತಿ ದ್ರೋಹಿ ಆಗಲಾರದೆ ಗಂಡನ ಮಾತನ್ನ ಪಾಲಿಸ್ತೀನಿ ಅಂತ ನನಗೆ ಭಾಸೆ ಕೊಡು ಕಡೆ.
ಯಾಕೆ ಮಾವ, ನಿಮ್ಗೆ ನನ್ನ ಮೇಲೆ ಅನುಮಾನನ?
ಅನುಮಾನ ಅಲ್ಲ, ನನ್ನ ಮನಸ್ಸಿನ ಸಂತೋಷಕ್ಕಾಗಿ ಒಂದೇ ಒಂದ್ ಭಾಷೆ ಕೊಡು ಕಡೆ, ಒಂದೇ ಒಂದ್ ಭಾಷೆ ಕೊಡು.
ಆಯ್ತು ಮಾವ, ನನ್ನ ಪಾಲಿನ ದೇವರಾದ ನನ್ನ ಗಂಡ ಕೇಳುವ ಮಾತನ್ನ ನಾನು ಖಂಡಿತವಾಗ್ಲೂ ನಡೆಸ್ಕೊಡ್ತೀನಿ. ಇದು ನೀವು ಕಟ್ಟುವ ಮಾಂಗಲ್ಯದ ಸಾಕ್ಷಿಯಾಗಿಯೂ ಸಹ.
ಗಂಗಾ, ಅನ್ನದ ಋಣ, ಮನಿ ಋಣ, ಭೂಮಿ ಋಣ ತೀರಿದ ಮ್ಯಾಗ
ನಾವಲ್ಲಿಂದ ಹೊರಡಲೇಬೇಕು.
ಹಾಗಾದ್ರೆ ಇವತ್ತು ಈ ಮನೆ ಋಣ ತೀರ್ದು ನೀನು ಈ ಮನೆ ಬಿಟ್ಟು ಹೋಗ್ಬೇಕು.
ಮಾವ, ಯಾವಾಗ್ಲೂ ನನ್ನ ಜೊತೆ ತಮಾಷೆ ಮಾಡ್ತೀರಂತ ಇಂಥ ವಿಷಯದಲ್ಲಿ ನೀವು ತಮಾಷೆ ಮಾಡೋದಾ?
ಇದು ತಮಾಷೆ ಅಲ್ಲ ಕಣೆ, ಕೇವಲ ಮನೆ ಬಿಟ್ಟು ಹೋಗೋದಷ್ಟೇ ಅಲ್ಲ, ಅಗ್ನಿ ಸಾಕ್ಷಿಯಾಗಿ ನಾ ಕಟ್ಟಿರುವ ಕೊರಳ ಮಾಂಗಲ್ಯ ಕಿತ್ತಿಕೊಳ್ಳ.
ಮತ್ತೆ ಮಾವ, ಏನ್ ಮಾತಾಡ್ತಾ ಇದ್ರಿ ನೀವು? ನೀವು ಕಟ್ಟಿರುವ ಕೊರಳು ಮಂಗಲವನ್ನು ಬಿಚ್ಚಿಕೊಟ್ಟು ನಾನು ಈ ಮನೆ ಬಿಟ್ಟು ಹೊರಟು ಹೋಗ್ಬೇಕೆ? ಯಾಕೆ ಮಾವ, ಯಾಕೆ? ನಾನ್ ಮಾಡಿರುವ ತಪ್ಪಾದ್ರೂ ಏನು?
ತಪ್ಪು ಒಪ್ಪುಗಳನ್ನು ನಿರ್ಧರಿಸುವ ಸಮಯವಿದಲ್ಲ ಕಣೆ. ಕೊಟ್ಟ ಮಾತಿನಂತೆ ತಾಳಿ ಕಿತ್ತಿ ಮನೆ ಬಿಟ್ಟು ಹೊರ ಹೋಗಿ ಸತಿ ಸಾಧ್ಯ ಆಗ್ತೋ ಇಲ್ಲ ಸತಿ ಸೋಳು.
ಆ! ಮಾತಾಡ್ಬೇಡಿ, ಮುಂದೆ ಯಾವ ಮಾತನ್ನು ಮಾತಾಡ್ಬೇಡಿ ಮಾವ. ನನ್ನ ಮಾವ ಇದುವರೆಗೆ ಯಾವತ್ತು ನನ್ನ ಜೊತೆ ಇಷ್ಟೊಂದು ನಿಷ್ಠುರವಾಗಿ ನಡ್ಕೊಂಡಿಲ್ಲ. ಆದ್ರೆ ಇವತ್ತು ಇಷ್ಟೊಂದು ನಿಷ್ಠುರವಾಗಿ ಮಾತಾಡ್ತಾ ಇದ್ದಾರಂದ್ರೆ ಈ ಮಾತಿನಿಂದ ಏನೋ ಒಂದು ಮರ್ಮ ಅಡಗಿದೆ ಅಂತ ನನಗೆ ಅರ್ಥವಾಗ್ತಿದೆ ಮಾವ, ಅರ್ಥವಾಗ್ತಿದೆ. ಆಯ್ತು ಬಾಬಾ, ನೀವು ಕೇಳಿದ್ರು ಈ ಚಿನ್ನ ತಾಳಿ ತಾನೇ?
ಆ,
ಆಯ್ತು, ನಿಮ್ಮ ಹೆಂಡತಿ ಯಾವತ್ತೂ ಈ ಚಿನ್ನಕ್ಕೆ ಆಸೆ ಪಟ್ಟಿಲ್ಲ ಮಾವ. ನೀವು ಕೇಳಿದಾಗೆ ಈ ಚಿನ್ನ ತಾಳಿನ ಬಿಚ್ಕೊಡ್ತೀನಿ. ಆದ್ರೆ ಒಂದು ಒಂಟಿಗೆಯನ್ನು ಕೊರಳಿರುವ ಮಾಂಗಲ್ಯನ ಬಿಚ್ಚಿಟ್ಟು ಬರೆ ಕೊರ ಹಿಡಿದು ರಸ್ತೆ ಹಿಡಿದು ನಡೆದ್ರೆ ನೋಡಿ ಜನ ಏನ್ ಅನ್ಕೋತಾರೆ ಗೊತ್ತಾ? ಇವಳೊಬ್ಳು ವಿಧವೆ ಇರಬಹುದೇನೋ ಅಂತ ಕೆಟ್ಟ ದೃಷ್ಟಿಯಿಂದ ನೋಡ್ತಾರೆ. ಇಲ್ಲ, ಇವಳೊಬ್ಳು ಗಂಡ ಬಿಟ್ಟಿರುವ ಗಯ್ಯಾಳಿ ಇರ್ಬೋದು ಅಂತ ಚುಚ್ಚಿ ಚುಚ್ಚಿ ಮಾತಾಡ್ತಾರೆ ಮಾವ. ಅಂತ ಮಾತನ್ನ ಮಾತಾಡ್ಸ್ಕೊಳ್ಳೋದಕ್ಕೆ ನನಗೆ ಇಷ್ಟವಿಲ್ಲ. ನಿಮ್ ಚಿನ್ನ ತಾಳಿ ನಾನು ಬಿಚ್ಕೊಡ್ತೀನಿ, ಆದ್ರೆ ನನ್ ಒಂದೇ ಒಂದು ಮಾತನಾಡಿಸ್ಕೊಡ್ತೀರಾ?
ಕೇಳು ಕಣೆ.
ಒಂದು ಹೆಣ್ಣಿನ ಶೀಲದ ರಕ್ಷಣೆಗೋಸ್ಕರವಾಗಿ, ಅವಳ ಮಾನದ ರಕ್ಷಣೆಗೋಸ್ಕರವಾಗಿ ಒಂದೇ ಒಂದು ಅರಸಿನ ಕೊಂಬನ್ನು ಕಟ್ಕಳಿಸಿ ಮಾವ.
ಬ್ರಹ್ಮ ಬರೆದ ಹಾಳೆಯಲ್ಲಿ ಅಂತ್ಯ ಏನಿದೆ? ಸುಖ ದುಃಖ ಎರಡೂ ಅವನ ಸೂತ್ರದಂತಿದೆ. ಬಲಿಯಾಯಿತೆ ಬದುಕು.